ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಹಂಪಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಇದು ಬಂದ್ಬಿಟ್ಟು mahanavami dibba ನೋಡ್ಬೋದು. ರಾಜಾಂಗಣ ಅಂತ ಒಂದು ಇಲ್ಲಿ ಒಂದು ಕನ್ನಡದಲ್ಲಿ, ಹಿಂದಿಯಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ ಈ ಒಂದು ಸೂಚನೆಯನ್ನ ಹಾಕಿರ್ತಕ್ಕಂಥದ್ದು. ಇದು mahanavami dibba, ದಸರಾ ದಿಬ್ಬ ಎಂದು ಕರಿತಕ್ಕಂಥದ್ದು. ಇದು ಒಂದು ಹಂಪಿ ಏನಿದೆ ಒಂದು ಐತಿಹಾಸಿಕ ಸ್ಥಳವಾಗಿದ್ದು, ಇಲ್ಲಿ ರೂಟ್ ಮ್ಯಾಪ್ ಕೂಡ ಹಾಕಿರ್ತಕ್ಕಂಥದ್ದು ನೋಡ್ಬೋದು. ಇಲ್ಲಿ ಹಂಪಿಯಲ್ಲಿ ನಿಮಗೆ ದೊರೆಯತಕ್ಕಂಥ ಸ್ಥಳಗಳ ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು. ಆ ಒಂದು ಎಷ್ಟು ಒಂದು ಸ್ಥಳಗಳು ಈ ಒಂದು ಹಂಪಿಯಲ್ಲಿ ನೀವು ನೋಡಲು ದೊರೆಯುತ್ತದೆ ಅನ್ನೋದನ್ನ ಹಾಕಿದ್ದಾರೆ. ಟೋಟಲ್ 64 ಪ್ಲೇಸ್ಗಳು ಇರ್ತಕ್ಕಂಥದ್ದು. ಈ ರೀತಿಯಾಗಿ 64 ಪ್ಲೇಸ್ಗಳನ್ನ ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಮೇನ್ ಒಂದು 15ರಿಂದ 20 ಇರ್ತಕ್ಕಂಥದ್ದು. ನೀವು ನಿಮ್ಮ ಒಂದು ಸಮಯಕ್ಕೆ ಅನುಗುಣವಾಗಿ ನೀವು ಅದನ್ನು ನೋಡ್ಬೋದು. ಈಗ ನೋಡ್ಬೋದು, ಇಲ್ಲಿ ನಮಗೆ ಒಂದು ಹೋಗಲು ಮೆಟ್ಟಿಲುಗಳು ಇರ್ತಕ್ಕಂಥದ್ದು. ಇದು ಭಾರತ ದೇಶದ ಕರ್ನಾಟಕ ರಾಜ್ಯದ ಹಂಪಿ. ಇಲ್ಲಿ ಹಂಪಿಗೆ ಭೇಟಿ ನೀಡಬೇಕಾದ ಒಂದು 25 ಸ್ಥಳಗಳು ಪ್ರಮುಖವಾಗಿ ಇರ್ತಕ್ಕಂಥದ್ದು. ಏನೊಂದು ಹಂಪಿಗೆ ಬರಲು ಒಂದು ಹೊಸಪೇಟೆಯ ತನಕ ಏನೊಂದು ಟ್ರೈನ್ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಲ್ಲಿಂದ ಒಂದು ಬಸ್, ಆಟೋ ನಿಮಗೆ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು, ಇಲ್ಲಿ ಮೆಟ್ಟಿಲು ಮತ್ತು ಮೆಟ್ಟಿಲುಗಳು ಇರ್ತಕ್ಕಂಥದ್ದು. ಈ ಮೆಟ್ಟಿಲುಗಳನ್ನು ಹತ್ತಿ ನೀವು ಮೇಲೆ ಹೋದ ಕೂಡಲೇ ನಿಮಗೆ mahanavami dibba, ಏನೊಂದು ದಸರಾ ದಿಬ್ಬ ಅಂತ ಏನು ಕರಿತೀವಿ, ಅದು ನಿಮಗೆ ಇಲ್ಲಿ ನೋಡಲು ಸಿಗ್ತಕ್ಕಂಥದ್ದು. ಈ ಒಂದು ಹಂಪಿಯ ಸ್ಥಳವು ನೋಡಲು ಬಹಳಷ್ಟು ಪ್ಲೇಸ್ಗಳಿರ್ತಕ್ಕಂಥದ್ದು. ನೀವು ಒಂದೇ ದಿನದಲ್ಲಿ ನೋಡೋದು ಬಹಳ ಕಷ್ಟ ಎಲ್ಲ ಪ್ಲೇಸ್ಗಳನ್ನು. ಇಲ್ಲಿ ನೋಡ್ಬೋದು, ಮಹಾನವಮಿ ದಿಬ್ಬದ ಒಂದು ಮಾಹಿತಿಯನ್ನ ಇಲ್ಲಿ ಫಲಕವನ್ನ ನಿಮಗೆ ನೋಡಲು ಸಿಗ್ತಕ್ಕಂಥದ್ದು. ಮೂರು ಭಾಷೆಯಲ್ಲಿ ನಿಮಗೆ ನೋಡಲು ಸಿಗ್ತಕ್ಕಂಥದ್ದು, ಕನ್ನಡ, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ದೊರೆತಕ್ಕಂಥದ್ದು. ನೋಡ್ಬೋದು ಪ್ಲೇಸ್ ಯಾವ ರೀತಿ ನಿಮಗೆ ನೋಡಲು ಸಿಗ್ತಕ್ಕಂಥದ್ದು.
The house of victory ಹಂಪಿಯ ಒಂದು ರಾಜ್ಯ ಮನೆತನದ ಆವರಣದಲ್ಲಿರುವ ಒಂದು ಸುಂದರವಾದ ಕಲ್ಲಿನ ವೇದಿಕೆಯಾಗಿದೆ. ನೋಡ್ಬೋದು ಯಾವ ರೀತಿ ನಿಮಗೆ ನೋಡಲು ಸಿಗ್ತಕ್ಕಂಥದ್ದು. ಇಲ್ಲಿ ಒಂದು ನಿಮಗೆ ಚಿತ್ತಾರಗಳು ಏನು ಒಂದು ಕೆತ್ತನೆ ಮಾಡಿರ್ತಕ್ಕಂಥ ಒಂದು ಕೆತ್ತನೆಯ ನೋಡ್ಬೋದು ಯಾವ ರೀತಿ ಕೆತ್ತನೆ. ಇದು ಒಂದು ಮೆಟ್ಟಿಲುಗಳಿರ್ತಕ್ಕಂಥದ್ದು. ಇದೇ mahanavami dibba. ಇದು ಹಂಪಿ ಪ್ರವಾಸದ ಸಮಯದಲ್ಲಿ ಭೇಟಿ ನೀಡಬೇಕಾದ ಅತ್ಯಂತ ಒಂದು ಪ್ರಭಾವಶಾಲಿ ಸ್ಥಳವಾಗಿದ್ದು, ಏನು ಈ ಒಂದು ಮಹಾನವಮಿ ದಿಬ್ಬವನ್ನ ರಾಜ ಕೃಷ್ಣದೇವರಾಯರು ಕ್ರಿಸ್ತಶಕ 1513ರಲ್ಲಿ ಒಂದು ಉದಯಗಿರಿ ಇಂದಿನ ಒರಿಸ್ಸಾವನ್ನ ವಶಪಡಿಸಿಕೊಂಡ ನಂತರ ಈ ಒಂದು ಹಂಪಿಯಲ್ಲಿ ಇದನ್ನ ನಿರ್ಮಿಸಿದ್ದರು. ಏನೊಂದು ಮಹಾನವಮಿ ದಿನದಂದು ಒಂದು ಉತ್ಸವ ಸಮಯದಲ್ಲಿ ಏನೋ ಒಂದು ಕಾರ್ಯಕ್ರಮಗಳು, ಒಂದು ಉತ್ಸವ ಏನ್ ನಡೀತಿತ್ತು, ಅದನ್ನ ರಾಜರು ಆ ಒಂದು ಸ್ಥಳದಿಂದ ವೀಕ್ಷಣೆಯನ್ನ, ಒಂದು ಮೆರವಣಿಗೆಗಳನ್ನ ಒಂದು ವೀಕ್ಷಿಸ್ತಾ ಇದ್ರು ಅಂತ. ದಸರಾ ಹಬ್ಬವನ್ನ ವೀಕ್ಷಿಸುವ ಒಂದು ಉದ್ದೇಶದಿಂದ ಇದಕ್ಕೆ ದಸರಾ ಉತ್ಸವ ಎಂದು ಕರೆದಿರ್ತಕ್ಕಂಥದ್ದು. ಅಂದ್ರೆ ಅಲ್ಲಿ ಒಂದು ಯುದ್ಧದ ಆಟಗಳು ಮತ್ತು ಒಂದು ರಾಜರ ಮೆರವಣಿಗೆಗಳನ್ನ ವೀಕ್ಷಿಸಲು ಆ ಒಂದು ಮಹಾನವಮಿ ದಿಬ್ಬದ ಮೇಲಿಂದ ನೋಡ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು, ಈ ಏನು ಕಲ್ಲಿನ ಆಕಾರದ ಏನು ಕಾಣಿಸ್ತಾ ಇದೆ, ಇದು ಒಂದು ಕಮಲಾಪುರ ಕೆರೆಯಿಂದ ಒಂದು ರಾಜರ ಮನೆತನಕ್ಕೆ, ರಾಜರ ಒಂದು ಪ್ರತಿದಿನ ಬಳಕೆಗೆ ಬಳಸ್ತಕ್ಕಂಥ ನೀರನ್ನ ಇಲ್ಲಿ ಈ ಒಂದು ಕಲ್ಲಿನ ಇದರ ಮುಖಾಂತರ ನೀರನ್ನ ಆಗಿನ ಕಾಲದಲ್ಲಿ ಒಂದು ನೀರಾವರಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಏನಿಲ್ಲಿ ನೀವು ನೋಡ್ತಾ ಇದ್ದೀರಿ, ಇದರಲ್ಲಿ ಪ್ರತಿಯೊಂದು ರಾಜರಿಗೆ ಬೇಕಾಗಿರುವ ಒಂದು ನೀರಿನ ಸೌಲಭ್ಯವನ್ನ ಅವರು ಮಾಡ್ಕೊಂಡಿದ್ರು ಆಗಿನ ಕಾಲಕ್ಕೆ. ಇದು ಒಂದು ಆಕರ್ಷಣೆಯ ಸ್ಥಳ ಆಗಿರ್ತಕ್ಕಂಥದ್ದು. ಇದು ಇನ್ನು ನೀರು ಕಡಿಮೆ ಆದಾಗ ಇನ್ನೂ ಒಂದು ಕೆಳಗಿರ್ತ ಇನ್ನೂ ಡಿಸೈನ್ ಇರ್ತಕ್ಕಂಥದ್ದು ಇನ್ನೂ ಅದ್ಭುತವಾಗಿ ಕಾಣತಕ್ಕಂಥದ್ದು. ನೋಡ್ಬೋದು ಯಾವ ರೀತಿಯಾಗಿ ಒಂದು ಅದ್ಭುತವಾಗಿ ನಿಮಗೆ ನೋಡಲು ಸಿಗ್ತಕ್ಕಂಥದ್ದು. ಇದು ಸ್ವಲ್ಪ ಬಿಸಿಲಿನ ತಾಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ವಿಡಿಯೋ ನಿಮಗೆ ಒಂದು ಬ್ಲರ್ ಬಾಯ್ ಕಾಣ್ಬೋದು.
ಈ ರೀತಿಯಾಗಿ ಏನಿದು ಒಂದು ವಾಸ್ತು ಶೈಲಿ ಏನಿದೆ, ಈ ಒಂದು ಶೈಲಿಯ ಕಲ್ಲಿನ ವೇದಿಕೆ ಸುಮಾರು 12 ಮೀಟರ್ ಎತ್ತರವಿದೆ. ಒಂದು ಬೃಹತ್ ರಚನೆಯ ಸುಂದರವಾದ ಕೆತ್ತನೆಗಳಿಂದ ಸಮೃದ್ಧವಾಗಿದೆ. ನೋಡ್ಬೋದು ಯಾವ ರೀತಿ ಒಂದು ಕೆತ್ತನೆಯಿಂದ ನಿಮಗೆ ಸುಂದರವಾಗಿ ನೋಡಲು ಸಿಗ್ತಕ್ಕಂಥದ್ದು. ಆಗ ಮತ್ತೆ ಆಗಿನ ಕಾಲದಲ್ಲಿಯೇ ರಾಜರ ಮನೆತನಕ್ಕೆ ಬಳಸುವ ಮತ್ತು ಸೈನಿಕರು ಎಲ್ಲರಿಗೂ ಬಳಸ್ತಕ್ಕಂಥ ನೀರಿನ ವ್ಯವಸ್ಥೆ ಕೂಡ ಆಗಿನ ಕಾಲದಲ್ಲಿಯೇ ಅವರು ಮಾಡ್ಕೊಂಡಿರ್ತಕ್ಕಂಥದ್ದು. ನೋಡ್ಬೋದು ಇಲ್ಲೆಲ್ಲ ಒಂದು ನೀರಿನ ವ್ಯವಸ್ಥೆಯಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು. ಇದನ್ನು ತೋರಿಸ್ತೀನಿ ನೋಡ್ರಿ ಸಂಪೂರ್ಣವಾಗಿ ಯಾವ ರೀತಿಯಾಗಿ. ಈಗೆಲ್ಲ ಸ್ವಲ್ಪ ಹಾಳಾಗಿರ್ತಕ್ಕಂಥದ್ದು. ಆಗಿನ ಕಾಲದಾಗ ಈ ಒಂದು ಕಲ್ಲಿನ ಮುಖಾಂತರ ನೀರನ್ನ ನೋಡ್ಬೋದು. ಎಲ್ಲ ಒಂದು ಕಲ್ಲಿನ ಮೂಲಕವೇ ಆ ನೀರಿನ ಒಂದು ಸರಬರಾಜನ್ನು ಮಾಡಿರ್ತಕ್ಕಂಥದ್ದು ನೋಡ್ಬೋದು. ಇದು ಕೂಡ ಒಂದು ವೇದಿಕೆ ತರ ಎದುರ್ತಕ್ಕಂಥದ್ದು. ಇದು ಕೂಡ ಹಂಪಿ ಏನಿದೆ ಇದು ಒಂದು ಐತಿಹಾಸಿಕ ಸ್ಥಳವಾಗಿದೆ. ಇಲ್ಲಿ ಒಂದು ಕಲ್ಲಿನ ಮೂಲಕ ಕೆತ್ತಿರುವ ಆ ಒಂದು ವಿಗ್ರಹಗಳನ್ನು ನೋಡುವುದೇ ಒಂದು ಅದ್ಭುತವಾಗಿದೆ. ನೋಡ್ಬೋದು, ಇದುವೇ mahanavami dibba, ದಸರಾ ದಿಬ್ಬ ಏನು ಕರೆಯಲ್ಪಡುವ ಒಂದು ನೋಡ್ಬೋದು. ಇದು ಹಂಪಿಯ ಸಮಯ ಒಂದು ಸಮಯಗಳ ಇತಿಹಾಸ ಭೇಟಿ ನೀಡುವ ಸಮಯದಲ್ಲಿ ಈ ಒಂದು ಮಹಾನವಮಿ ದಿಬ್ಬವನ್ನು ವೀಕ್ಷಣೆ ಮಾಡುವುದು ಕೂಡ ಒಂದು ಮಹತ್ವದ ಸ್ಥಳವಾಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೆಟ್ಟಿಲುಗಳು ಇರ್ತಕ್ಕಂಥದ್ದು. ಇಲ್ಲಿ ಕೆತ್ತನೆ, ಈ ಒಂದು ಕಲ್ಲಿನ ಕೆತ್ತನೆ ಕೂಡ, ಕಲ್ಲಿನಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು ಕೂಡ ಅದ್ಭುತವಾಗಿದೆ. ಇದೆ ನೋಡಿ ಈ ಒಂದು mahanavami dibba. ಈ ಸ್ಥಳದಿಂದ ನೀವು ಈ ಸ್ಥಳದಿಂದ ನೋಡ್ಬೋದು ಆ ಒಂದು ಹಂಪಿಯ ಹಂಪಿಯಲ್ಲಿರ್ತಕ್ಕಂಥ ಸ್ಥಳಗಳನ್ನು ಇಲ್ಲಿಂದ ನೋಡ್ಬೋದು ಯಾವ ರೀತಿಯಾಗಿ ನಿಮಗೆ ಒಂದು ನೋಡಲು ಸಿಗ್ತಕ್ಕಂಥದ್ದು. ಮತ್ತು ಇಲ್ಲಿ ಮೆಟ್ಟಿಲುಗಳು ಕೂಡ ಇರ್ತಕ್ಕಂಥ, ಅಂದರೆ ಈ ಕೆಳಗ ಈ ಔಟ್ಡೋರು ಇಂಡೋರು ನೋಡ್ಬೋದು. ಇಲ್ಲಿ ಇದು ಕೂಡ ಇರ್ತಕ್ಕಂಥದ್ದು. ನೋಡೋಣ ಬನ್ನಿ, ಒಳಗೆ ಹೋಗೋಣ. ನೋಡ್ಬೋದು ಇಲ್ಲಿ ಕೂಡ ಅಂದರೆ ಮಹಾರಾಜರು ಒಂದು ಹೋಗಲು ಮೇಲೆ ಆ ಒಂದು ದಸರಾ ದಿಬ್ಬವನ್ನು ನೋಡಲು ಹೋಗಲು ಒಂದು ಮೆಟ್ಟಿಲುಗಳು ಇರ್ತಕ್ಕಂಥದ್ದು. ನೋಡ್ಬೋದು ಯಾವ ರೀತಿಯಾಗಿ ಮೆಟ್ಟಿಲುಗಳು ಇರ್ತಕ್ಕಂಥದ್ದು. ಮತ್ತು ಕೆತ್ತನೆ ಒಂದು ಶಿಲ್ಪಗಳು ಕೂಡ ಅದ್ಭುತವಾಗಿರ್ತಕ್ಕಂಥದ್ದು. ಬನ್ನಿ ಮೇಲೆ ಹೋಗೋಣ. ಮತ್ತೆ ನೋಡ್ಬೋದು ಈ ಒಂದು ಸ್ಥಳದಿಂದ ನೋಡಿ ಅದೆಲ್ಲ ಎಷ್ಟು ದೂರದಿಂದ ಇರ್ತಕ್ಕಂಥ ಒಂದು ಗೋಪುರಗಳು ಅವು ಇವು ಏನಿದೆ ಎಲ್ಲವೂ ಕಾಣಿಸ್ತಕ್ಕಂಥದ್ದು. ಮಹಾರಾಜರು ಇಲ್ಲಿಂದನೇ ಆ ಒಂದು ಹಂಪಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ರು. ಒಂದು ರಾಜಮನೆತನದ ಆವರಣದಲ್ಲಿರ್ತಕ್ಕಂಥ ಸುಂದರವಾದ ಕಲ್ಲಿನ ವೇದಿಕೆಯಾಗಿದೆ ಇದು. ನೋಡ್ಬೋದು ಈ ರೀತಿಯಾಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಕಲ್ಲು ಈ ಕಲ್ಲಿದ್ದೇನ ಇದ್ರ ಇಲ್ಲಿ ಕಾಣಿಸ್ತಿದೆ. ಅಂದ್ರೆ ಒಬ್ಬ ವ್ಯಕ್ತಿ, ಒಬ್ಬ ಸೈನಿಕ ಇರ್ಬೋದು, ಅವರು ಒಂದು ಡಿಸ್ಟೆನ್ಸ್, ಒಂದರಿಂದ ಒಂದು ಡಿಸ್ಟೆನ್ಸ್ ಇರ್ತಕ್ಕಂಥದ್ದು. ಆ ಕಲ್ಲು ಮೇಲೆ ಏನಾದ್ರು ನಿಲ್ತಾ ಇದ್ರೆ ಏನೋ ನೋಡಿ ಯಾವ ರೀತಿಯಾಗಿ ಒಂದು ಕಾಣಿಸ್ತಾ ಇದೆ. ಈ ರೀತಿ ಇರ್ತಕ್ಕಂಥದ್ದು. ನೀವು ಹಂಪಿಗೆ ಒಂದು ಭೇಟಿ ನೀಡಿ ಈ ಒಂದು ದಸರಾ ದಿಬ್ಬವನ್ನು ನೋಡಿ ಆನಂದಿಸಿ. ಬಹಳ ಸುಂದರವಾಗಿರ್ತಕ್ಕಂಥದ್ದು. ಇದು ಎಂಟ್ರಿ ಒಂದು ಮೆಟ್ಟಿಲುಗಳು ಇರ್ತಕ್ಕಂಥದ್ದು. ನೋಡಿ, ಇದೇ ದಸರಾ ದಿಬ್ಬ. ಇದು ಯಾವ ರೀತಿಯಾಗಿ ನಿಮಗೆ ನೋಡಲು ಸಿಗ್ತಕ್ಕಂಥದ್ದು ಈ ರೀತಿಯಾಗಿ.